ಪೆತ್ತೇನಹಳ್ಳಿಯಲ್ಲಿ ದಿನಸಿ ಅಂಗಡಿಗೆ ಬೆಂಕಿ, 3 ಲಕ್ಷಕ್ಕೂ ಅಧಿಕ ನಷ್ಟ. ಪೆತ್ತನಹಳ್ಳಿ ಗ್ರಾಮದ ನವೀನ್ ಎಂಬುವರಿಗೆ ಸೇರಿದ ಅಂಗಡಿ ದಿನಸಿ, ಕೂಲ್ ಡ್ರಿಂಕ್ಸ್, ಐಸ್ ಕ್ರೀಮ್, 3 ರೆಫ್ರಿಜರೇಟರ್ ಬೆಂಕಿಗಾಹುತಿ. ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಸಾಧ್ಯತೆ, ಅಂಗಡಿ ಮಾಲೀಕ ನವೀನ್ ಆರೋಪ. ಬಾಡಿಗೆ ಕಟ್ಟಡದಲ್ಲೇ ಅಂಗಡಿ ನಡೆಸುತ್ತಿದ್ದು, ಅಂಗಡಿಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ನವೀನ ಕುಟುಂಬದವರು. ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
ನಮ್ಮ ಹೆಸರು ನವೀನ್ ಅಂತ. ಪೆತ್ತನಹಳ್ಳಿಯಲ್ಲಿ ಅಂಗಡಿ ಹಾಕೊಂಡಿದ್ವಿ. ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. 2-3 ಲಕ್ಷ ಬಂಡವಾಳ ಹಾಕಿದ್ವಿ, ಲಾಸ್ ಆಗಿ ಸರ್. ರೇಷನ್ ಐಟಮ್ ಎಲ್ಲ ಸುಟ್ಟೋಗಿದೆ sir. Soap, cool drinks item, ice cream,
ಮತ್ತು
ಇಲ್ಲ ಎರಡು ಫ್ರಿಜ್ಜು, ಇದು ಐಸ್ ಕ್ರೀಮ್ ಫ್ರಿಜ್ಜು ಎಲ್ಲ ಇದಾಗಿದೆ ಸರ್. ನಮ್ಗಂಡು ನಾವು ಜೀವನ ಮಾಡ್ತಾಯಿದ್ದೀವಿ ಸರ್. 3 ಲಕ್ಷ ಗಂಟ ಲಾಸ್ ಆಗಿದೆ ಸರ್.
ಇದು ಇವ್ರದ್ದು ಅಂಗಡಿ ಪೆಟ್ನಲ್ಲಿ 6 ತಿಂಗಳಿಂದ ಅಂಗಡಿ ಹಾಕ್ಕೊಂಡಿದ್ದಾರೆ. ರಾತ್ರಿ 10 ಗಂಟೆಗೆ ಅಂಗಡಿ ಮುಚ್ಬಿಟ್ಟು ಮನೆಗೆ ಹೋಗ್ತಾರೆ. ಬೆಳಗಿನ ಜಾವ 3 ಗಂಟೆಯಲ್ಲಿ ಉರಿತಾ ಇತ್ತು ಅಂತ ಯಾರೋ ಪಕ್ಕದವರು ಫೋನ್ ಮಾಡಿ ಹೇಳಿರೋರು, ಹಿಂಗೆ ಅಂಗಡಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂತ. ಮೊನ್ನೆ ಎಲ್ಲ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ ಅಂದ್ಬಿಟ್ಟು ರೇಷನ್ ಐಟಮ್ ಎಲ್ಲ ಚೆನ್ನಾಗಿ ತಂದು ಹಾಕ್ಕೊಂಡು ಮಾಡ್ತಾಯಿದ್ರು. ಚೆನ್ನಾಗಿ ಬಿಸ್ನೆಸ್ ಎಲ್ಲ ಆಗ್ತಾಯಿತ್ತು. ಹಿಂಗೆ ಆಕಸ್ಮಿಕವಾಗಿ ನೋಡಿ ಹಿಂಗೆ ಮಾಡಿದ್ದಾರೆ ಸರ್.
ಸುಮಾರು
2.5 ಲಕ್ಷ ರೂಪಾಯಿ ಮೇಲೆ ಲಾಸ್ ಆಗಿದೆ.
ಏನೇನು ಐಟಮ್ ಇದೆ ಸರ್ ಅಂಗಡೀಲಿ?
ಎಲ್ಲ ration item, cool drinks item, ice cream item, ಮತ್ತು ಸೋಪು, ಬ್ರಷ್ಷು ಎಲ್ಲ ಪ್ರತಿಯೊಂದು ಇಕ್ಕಿದ್ದಾರೆ ಸರ್.
ಕಾಣಿಸಲ್ಲ
ಹ್ಞೂ, ಸಿಲಿಂಡ್ರು
ಕಾಣಿಸಲ್ಲ ಅಂತೆ.
ಅಲ್ಲಿಂದ ಇಲ್ಲಿ ಕವರ್ ಆಗಲ್ಲ ಅಲ್ಲಿಂದ.
ಅಲ್ಲ, ಇನ್ನೆಂತ ನನ್ನ ಮಕ್ಕಳು ಬಂದಿದ್ದು ಬಟ್ಟೆ ಹುಡ್ಗ ಏನು ಕೂಲಿ ಮಾಡ್ಕೊಂಡು ಬಡವ್ರ ಬತ್ತು ಏನು ಬದುಕಂಗೆ ಇಲ್ಲ. ಪಾಪ ಮುಟ್ಟಾಗ ಏನು ಪಾಪ ಏನು ಯಾರಿಗೆ ಬಾ ಚಕ್ರಪ್ಪ ಇಲ್ಲಿ ಹೇಳು ಮತ್ತೆ. ಅಲ್ಲ, ಅದು ಹೆಂಗೆ ಇಕ್ಕಿರ್ಬೇಕು?
ಗ್ಯಾಪ್ ಇರ್ತದಕ್ಕ, ಬಿಡು, ಹುಷಾರಾಗ್ತದೆ.
ನೋಡಕ್ ಅಲ್ಲೇ ಐತಲ್ಲ, ಅಷ್ಟು ಗ್ಯಾಪ್ ಇರ್ತೈತೆ. ಇಲ್ಲ, ಅದು ಬೆಂಕಿಗೆ ಬೆಂಕಿ ಉರಿತಾ ಇತ್ತಲ್ಲ ಅಣ್ಣ ಒಳಗಡೆ, ಆ
ಈ ನಡುವೆ ಇಲ್ಲೇ ಇರಲಿಲ್ಲ ನೀವು.
10 ಗಂಟೆ 10:30ಗೆ ಬಾಕ್ಲು ಹಾಕೊಂಡು.
ಇದಕ್ಕದು ಹೀಟ್ ಆಗಿರೋದು ಫುಲ್.
ಅಲ್ಲ, ಒಳಗೆ ಅಡುಗೆ ಮಾಡ್ಕೊಂತ ಅದು ಹೊರ್ಟೋಗೈತೆ ಫ್ರಿಜ್ಜು.
ಅದು ಫುಲ್ ಅದು ಈ ಕುಲ್ಮೇಲ್ ಕಾಯ್ತಾರೆ ಕೆಂಪಗಾಗಲ್ಲ, ಹಂಗಾಗ್ಬಿಟ್ಟಿತ್ತು. ಅದೇ ಮುಟ್ಟಕ್ಕಾಗಿಲ್ಲ ಡೋರ್ನ
ಕಂಪ್ಲೇಂಟ್ ಕೊಟ್ಟೆ ಯಾರ ಮೇಲಪ್ಪ ಕೊಡೋದು?
ಯಾರ ಮೇಲೆ ಕೊಡೋದು?
ಅವತ್ತು ಬಿಸಿಗೆ.
ಹೊಟ್ಟೆ ಊರಿಗದು ಏನು ಮಾಡ್ತಾರೋ ಮುಂಡೆ ಮಕ್ಕಳು ಮಕ್ಕ ಮುಚ್ಚಾಗ ಬಿಟ್ಟಾಗ. ಸಿಲಿಂಡರ್ಗಳು
ಹೋಗಿದ್ದು ಸಿಲಿಂಡರ್ ಪೇಂಟ್ ಎಲ್ಲ ಹೋಗ್ಬಿಟ್ಟೈತೆ.
10-15 ನಿಮಿಷ
ಒಂದು 5 ನಿಮಿಷ ಬಿಟ್ಟಿದ್ರು ಇದಾಗ್ಬಿಟ್ಟಿದೆ.
ನಾವೇ ಆರಿಸಿದ್ದು.
ಎಷ್ಟೊತ್ತಲ್ಲಿ ನೋಡ್ಕೊಂಡಿದ್ದೀನ?
3 ಗಂಟೆಗೆ ಪ್ರಕಾಶ್ನ ಫೋನ್ ಮಾಡಿದ್ದ ಆವಾಗ.
ಹಾಂ.